ಸ್ನೇಹಿತರೆ ನಮಸ್ಕಾರ, welcome to Yuvaraitha Anekal. ಸ್ನೇಹಿತರೆ, ನಾನಿವತ್ತು ಹಿಂಡಿಗನಾಳ ಸಂತೆ ಆದರೆ ಬಂದಿದ್ದೀನಿ. Hosakote Taluk Hindiganala santhe ಅಲ್ಲಿಗಾದ್ರೆ ಬಂದಿದ್ದೀನಿ ಸ್ನೇಹಿತರೆ. ಇಲ್ಲಿ ಹಲವಾರು ಹಾಂ ಹೇಳಿ ಹೇಳಿ ಅಣ್ಣ. ಅಣ್ಣ ಎಷ್ಟಾದ್ರೆ ಕೊಟ್ಬಿಡ್ತೀರಣ್ಣ ಫೈನಲ್ ರೇಟು?
ಫೈನಲ್ 9.5 ಆದ್ರೆ ಕೊಡ್ತೀವಿ. 3 ಹೆಚ್ಚು ಕಮ್ಮಿ ಅಷ್ಟೇ ಹೇಳೋದು.
ಹಾಂ, 9.5 ಆದರೆ ಕೊಟ್ಬಿಡ್ತಾರೆ ಸ್ನೇಹಿತರೆ, ನೋಡ್ಬೋದು ನೀವು. ಅಣ್ಣ ಅಲ್ಲಾಕಿದ್ಯಾ?
ಅಲ್ಲಾಗಿದೆ, ಎರಡಲ್ಲಿ ನಾಲ್ಕಲ್ಲು.
ಎರಡಲ್ಲೂ ನಾಲ್ಕಲ್ಲು ಅಲ್ಲುಗಳಾದ್ರೆ ಹಾಕಿದ್ಯಂತೆ ಅಣ್ಣ. ಜಾತಿ ಅಣ್ಣ ಇದು? ಅಣ್ಣ ನಾಟಿ ಕುರಿ ಅಣ್ಣ?
ಹ್ಞೂ, ನಾಟಿ ಬನ್ನೂರು.
ನಾಟಿ ಬಂದು ಕ್ಲಾಸು ನಾಟಿ ಕುರಿ ಅಂತ ಹೇಳ್ತಾ ಇದ್ದಾರೆ, ನೋಡ್ಬೋದು.
ಎಲ್ಲ 100 ಮರಿ ತಂದಿದ್ದು, ಇಷ್ಟೇ ಇರೋದು ನೋಡಿ.
ಹಾಂ
ವರ್ತೂರ್ಗೆ 60 ಮರಿ ಲೋಡ್ ಮಾಡ್ತಾ ಇದ್ದೀವಿ
ಹಾಂ, 100 ಮರಿ ತಂದಿದ್ದು ಅಂತ ಹೇಳ್ತಾರೆ ಸ್ನೇಹಿತರೆ. ನೋಡಿ ಇಷ್ಟಿದೆ ಎಲ್ಲ 100 ಮರಿ.
ನೋಡೋದ್ರಲ್ಲ. ಟೆಂಪಲ್ ವರ್ತೂರು, ವರ್ತೂರು ಪ್ರಕಾಶ್ ಅಂತ ಅವ್ರು ಕೊಡ್ತಾ ಇರೋದು ಎಲ್ಲ ನಮ್ದೇ ಲೋಡು.
ನೋಡಿ, ವರ್ತೂರ್ಗಾದ್ರೆ ಲೋಡ್ ಮಾಡಿದ್ದಾರೆ, ವರ್ತೂರ್ಗಾದ್ರೆ ಲೋಡ್ ಮಾಡಿದ್ದಾರೆ, ನೀವು ನೋಡ್ಬೋದು.
ಚಿಂತಾಮಣಿ.
ಚಿಂತಾಮಣಿಯಿಂದ ಅಣ್ಣ ಮೇಕೆ ಮರಿಗಳು, ಮೇಕೆ ನಿಮ್ದೇನ ಮರಿಗಳು?
ಯಾಕೆ 6,800 ಹಂಗೆ ಕೊಟ್ಟಿದ್ದೀನಿ.
6,800 ರೂಪಾಯಿಗೆ ಮೇಕೆಗಳು ಆಯಿತು ಅಂತ ಹೇಳ್ತಾರೆ.
14 ಕೆಜಿ ಹಂಗೈತೆ.
14 ಕೆಜಿ 6,800 ರೂಪಾಯಿ ಅಂತ ಕೊಟ್ಟಿದ್ದಾರೆ ಅಣ್ಣ. ಅದು ಅವು ಆ ಮರಿಗಳು ಯಾರು ಅಣ್ಣ?
ಅದು ಗೊತ್ತಿಲ್ಲ, ಅದು ಚೈನಾ ಸೆಟ್ಟು ಕೇಳಲ್ಲ ಅದು.
ಅವ್ರದ್ದಾ ಬೇರೆ? ಹಾಂ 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 ಹಾಂ
ರಿಚರ್ಡ್ 400 ರೂಪಾಯಿ 500 ರೂಪಾಯಿ ಮಾಂಸನೇ 400.
ಹಾಂ ಸರಿ ಸರಿ. ಅದನ್ನು ಅಷ್ಟೊಂದು ರುಚಿ ಇರಲ್ಲ ಅಣ್ಣ ಅದು ಬ್ಲ್ಯಾಕು.
ರುಚಿ ಎಲ್ಲ ತಿಂದ್ರೇನು ಎಲ್ಲ ಬೋನ್ಸ್ ಎಲ್ಲ ನೋವು ಬರ್ತಾ ಇದೆ, ಬೋನ್ಸ್ ಎಲ್ಲ ನೋವು ಬರ್ತಾ ಇದೆ.
ಹಾಂ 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 ಹೌದು, ಸರಿ ಸರಿ ಸರಿ. ಅದಕ್ಕೆ ಅಪರೂಪ ಸಂತೆಗಳಲ್ಲಿ ಕರಿ ಮರಿ ಅಪರೂಪ.
ಸರಿ, ಅಪರೂಪ ಅಲ್ಲ ಅದು, ತಿಂತಾ ಇಲ್ಲ ಅದು. ಚಿನ್ನೂರು ಮರಿ ಜೋಳ ತಿಂದು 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 ಮರಿ ಕೇಳೋನೇ ಇಲ್ಲ ಅದು.
ಹಾಂ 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 ಸರಿ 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 ಅಣ್ಣ.
ಹ್ಞೂ, ಹಂಗೆ.
ಹಾಗೆ ಸ್ನೇಹಿತರೆ, ಜೋಳ ತಿಂದು ಕೇಳೋದಿಲ್ಲ ಅಂತ ಹೇಳ್ತಾರೆ, ಅವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ. ಹಾಗೆ ಮುಂದೆ ನೋಡೋಣ ಬನ್ನಿ. ಇನ್ನೂ ಇಲ್ಲಿದ್ದಾವೆ ಪಟ್ಲಿಗಳಿದ್ದಾವೆ, ಬನ್ನಿ ಕೇಳೋಣ ಇವ್ರನ್ನ. ಅಣ್ಣ ಏನು ಹೇಳ್ತಾ ಇದ್ದೀರಣ್ಣ ರೇಟು? ತಲೆ ತಲೆ
ರೇಟು 9.5.
9,500 ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ ರೇಟು. ಎಷ್ಟಲ್ಲ ಅಣ್ಣ?
ಇಲ್ಲ, ಅಲ್ಲ ಹಾಕಿಲ್ಲ.
ಅಲ್ಲಾಕಿಲ್ಲ ಅಲ್ಲಾಕಿಲ್ಲ. 9,500 ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇಲ್ಲ ಎಷ್ಟು ಕೆಜಿ ಬರುತ್ತೆ ಅಣ್ಣ ಒಂದೊಂದು? ಎಷ್ಟು ಕೆಜಿ ಬರುತ್ತೆ ಅವರ ಅವರೇಜು?
12ರಿಂದ 15 ಬರ್ತಾವೆ.
12ರಿಂದ 15 ಕೆಜಿ ಆದರೆ ತೂಕ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಅಣ್ಣ ಎಷ್ಟಾದರೆ ಕೊಟ್ಬಿಡ್ತೀರಾ ಫೈನಲ್ಲು?
ಫೈನಲ್ಲು 9,000 ಆದ್ರೆ ಕೊಡ್ತೀವಿ.
9,000 ಆದರೆ ಫೈನಲ್ಲು ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ, ನೋಡ್ಬೋದು ನೀವು. 9,000 ಆದರೆ ಫೈನಲ್ಲು ಕೊಟ್ಬಿಡ್ತಾರೆ. ಹಾಗೆ ಮುಂದೆ ಇನ್ನೇ ನೋಡೋಣ ಬನ್ನಿ ಸ್ನೇಹಿತರೆ. ಇನ್ನೂ ಒಳ್ಳೊಳ್ಳೆ ಮರಿಗಳು ಆದರೆ ಇದ್ದಾವೆ, ನೋಡೋಣ ಬನ್ನಿ, ಮಾಹಿತಿ ಆದರೆ ಕೊಡ್ತೀನಿ. ಇಲ್ಲ ಅಣ್ಣವ್ರು ರೈತರು ಒಂದು ನಾಲ್ಕು ಇದ್ದಾವೆ, ನಾಲ್ಕೈದು ಕೇಳೋಣ ಬನ್ನಿ. ಅಣ್ಣ ಹೇಳಿ ಹೇಳ್ತಿದ್ದಾರೆ ರೇಟು?
65 65
ಹಾಂ,
65.
ಜೊತೆನಾ?
ಎಲ್ಲ ಒಟ್ಟಿಗೆ.
ಒಟ್ಟಿಗೆ 65 ಹೇಳ್ತಾ ಇದ್ದೀರಾ?
ಹೆಂಗಣ್ಣ?
ಒಟ್ಟಿಗೆ 65,000 ಹೇಳ್ತಾ ಇದ್ದಾರೆ ಅಣ್ಣ.
65.
ಫೈನಲ್ ರೇಟು ಎಷ್ಟಾದರೆ ಕೊಡ್ತೀವಿ?
ನೋಡಿ ಸರ್, 65 ಹೇಳ್ತಾ ಇದ್ದಾರೆ. ಫೈನಲ್ ರೇಟು ಒಂದು 5,000 ಹೆಚ್ಚು ಕಮ್ಮಿ ಬಂದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಯಾವುದು ಅಲ್ಲಾಕಿಲ್ಲ, ಎಲ್ಲ ಎಳೆ ಮರಿಗಳು, ಎಳೆ ಮರಿಗಳು ಅಲ್ಲಾಕಿಲ್ಲ ಇನ್ನೂ. ನೋಡ್ಬೋದು ನೀವು, ಎಳೆ ಮರಿಗಳಾದರೆ ಇದ್ದಾವೆ. ರೈತರು ತಗೊಂಬಂದಿದ್ದಾರೆ, ನೋಡ್ಬೋದು. ಅವ್ರ ರೈತರು ತಗೊಂಬಂದಿದ್ದಾರೆ. ಹಾಗೆ ಇನ್ನೂ ಹಲವಾರು ಇದೆ ಸ್ನೇಹಿತರೆ, ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ನೋಡಿ, ಇದು ಕೂಡ ಅಣ್ಣ ಏನು ಹೇಳ್ತಾ ಇದ್ದೀರಣ್ಣ ಅಣ್ಣ ತಲೆ? ನಮ್ದಲ್ಲ, ನಿಮ್ದಲ್ಲ, ಇವ್ರದಾ ಅವ್ರದಾ? ಅವ್ರದಾ? ಇನ್ನೂ ಇದಾವೆ, ಕೇಳೋಣ ಬನ್ನಿ. ಅಣ್ಣ ಏನು ಹೇಳ್ತಾ ಇದ್ದೀರಾ ತಲೆ? ಏನು ಹೇಳ್ತಾ ಇದ್ದೀರಾ? ಒಂದು ಮರಿ ಎಷ್ಟು ಹೇಳ್ತಾ ಇದ್ದೀರಾ ರೇಟು? ಒಂದು ಮರಿ ಎಷ್ಟು ಹೇಳ್ತಾ ಇದ್ದೀರಾ ರೇಟು? ಒಂದು ಮರಿ ರೇಟ್ ಎಷ್ಟು ಹೇಳ್ತಾ ಇದ್ದೀರಾ?
ರೇಟ್ ఎంత అంటాడో పిల్ల? 8.5.
8.5ನಾ? ನೋಡಿ ಸ್ನೇಹಿತರೆ, 8,500 ರೂಪಾಯಿ ಹೇಳ್ತಾ ಇದ್ದಾರೆ. ಒಂದೊಂದು ಒಂದು 500 ರೂಪಾಯಿ, ಅದು ಒಂದು 500 ರೂಪಾಯಿ ಬಾರ್ಗಿಂಗ್ ಆದರೆ ಇರುತ್ತೆ. ಎಲ್ಲ ಒಂದು 12, ಅದು 13 kg 14 kg ತೂಕ ಆದರೆ ಬರುತ್ತೆ, ನೋಡ್ಬೋದು. ಹಾಗೆ ಮುಂದೆ ನೋಡೋಣ ಬನ್ನಿ. ಮುಂದೆ ಇನ್ನೂ ಒಳ್ಳೊಳ್ಳೆ ಕುರುಗಳಿದ್ದಾವೆ ಸ್ನೇಹಿತರೆ, ಒಳ್ಳೆ ಮರಿ ಬಂದಿದ್ದಾವೆ, ಪಟ್ಲಿಗಳು. ತಿಳ್ಕೊಂಡು ನಿಮಗೆ ಹೇಳ್ತೀನಿ. ಅಣ್ಣ ನಮಸ್ಕಾರ, ಎಷ್ಟು ಹೇಳ್ತಿದ್ರಿ ಅಣ್ಣ ಮರಿ ತಲೆ?
4,70,000.
ನಾಲ್ಕುನಾ? ಎಷ್ಟು ಕೆಜಿ ಬರುತ್ತಣ್ಣ? 4,70,000 ಆದರೆ ರೇಟ್ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಎಷ್ಟೆಷ್ಟು ಬರುತ್ತಣ್ಣ ಒಂದೊಂದು ತೂಕ?
ಯಾವ್ದಾ?
ಹಾಂ, ನಾಲ್ಕು ಒಂದೊಂದು ಮರಿ ಒಂದೊಂದು 30 kg ತೂಕ ಆದರೆ ಬರುತ್ತೆ ಅಣ್ಣ.
ಒಂದು 30 kg ಬರುತ್ತೆ.
ಫೈನಲ್ ರೇಟು
68,000 ಕೊಟ್ಬಿಡ್ತೀನಿ.
68,000 ಆದರೆ ಫೈನಲ್ ರೇಟ್ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು ಅಣ್ಣ. ಅಲ್ಲಾಕಿದೆಯಾ?
ಎರಡಲ್ಲ.
ಎರಡಲ್ಲೂ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ, ನೋಡ್ಬೋದು ನೀವು. ಬರೀ 68,000 ಆದರೆ ಫೈನಲ್ ರೇಟು ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಮುಂದೆ ನೋಡೋಣ ಬನ್ನಿ. ಅಣ್ಣ ಇವತ್ತು ಏನು ರೇಟ್ ಹೇಳ್ತಾ ಇದ್ದೀರಾ?
ನೀರು ಬೀಳ್ತದ, ಏನಾಗಲ್ಲ.
ಏನಾಗಲ್ಲ, ಏನಾಗಲ್ಲ ಅಣ್ಣ.
ಏನಾಗಲ್ಲ, ವಾಟರ್ ಪ್ರೂಫ್
ಎಷ್ಟು ಹೇಳ್ತೀರಣ್ಣ ರೇಟು? ತಲೆ ತಲೆ ಎಷ್ಟು ಹೇಳ್ತಾ ಇದ್ದೀರಾ ರೇಟು?
ಅಣ್ಣ. 13,000 ಹೇಳ್ತಾರೆ.
ತಲೆ 13,000 ನೋಡಿ ಹೇಳ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಇಲ್ಲಿ ಅಲ್ಲಾಕಿದೆಯಣ್ಣ?
ಹಾಂ,
ಇನ್ನೂ ಹಾಕಿಲ್ಲ.
ಇನ್ನೂ ಅಲ್ಲಾಕಿಲ್ಲ, ಅಲ್ಲಾಕಿಲ್ಲ.
ಇನ್ನೂ ಅಲ್ಲ ಹಾಕಿಲ್ಲ
ತಲೆ 13,000 ಹೇಳ್ತಾ ಇದ್ರೆ ನಾ ಫೈನಲ್ ರೇಟ್ ಎಷ್ಟಾದ್ರೆ ಕೊಟ್ಬಿಡ್ತೀರಣ್ಣ? ಫೈನಲ್ ರೇಟು
ಅಣ್ಣ.
ಫೈನಲ್ ಒಂದು 12, 12.5 ಆದ್ರೆ ಕೊಡ್ತೀವಿ.
12.5
12, 12.5 ಆದರೆ ಫೈನಲ್ ರೇಟ್ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಕೆಜಿ ಬರುತ್ತೆ ಅಣ್ಣ ಒಂದು ಮರಿ?
ಅಣ್ಣ.
ಎಷ್ಟು ಕೆಜಿ ಬರುತ್ತೆ ತೂಕ ಒಂದು ಮರಿ?
18 kg ಹಂಗೆ ಅವರೇ.
17ರಿಂದ 18 kg.
17ರಿಂದ 18 kg ತೂಕ ಆದರೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ಬೋದು ನೀವು. ಮರಿ ಆದರೆ ತುಂಬ ಚೆನ್ನಾಗಿದ್ದಾವೆ, ಚೆನ್ನಾಗಿ ಸಾಕಿದ್ದಾರೆ. ವ್ಯಾಪಾರ ಎಲ್ಲ ಹೆಂಗಿದೆ ಅಣ್ಣ ಇವತ್ತು?
ವ್ಯಾಪಾರ ಡಲ್ ಇದೆ.
ವ್ಯಾಪಾರ ಡಲ್ಲಿದೆ, ವ್ಯಾಪಾರ ಸ್ವಲ್ಪ ಡಲ್ಲಿದೆ ಅಂತ ಹೇಳ್ತಾರೆ ಸ್ನೇಹಿತರೆ.
ವ್ಯಾಪಾರ ಡಲ್.
ಮಳೆ ಮಾಡ ಇರೋದ್ರಿಂದ ಸ್ವಲ್ಪ ವ್ಯಾಪಾರ ಡಲ್ಲಿದೆ.
ಅದು ಎಷ್ಟು ಎತ್ಕೊಂಬಂದಿಲ್ಲ.
ಹಾಗೆ ಇನ್ನು ಇದಾವೆ ಸ್ನೇಹಿತರೆ, ತೋರಿಸ್ತಾ ಹೋಗ್ತೀನಿ ನೋಡಿ. ಇನ್ನೂ ಒಂದು ಇದು ಇದೆ, ಬನ್ನಿ ಕೇಳೋಣ. ಅಣ್ಣ, ಎಷ್ಟು ಹೇಳ್ತಾ ಇದ್ದೀರಣ್ಣ ರೇಟ್ ಒಂದು ಮರಿ?
ಹಾಂ, ಇವೆ.
ಎಷ್ಟು ಹೇಳ್ತಾ ಇದ್ದೀರಾ ರೇಟು? ಹಾಂ,
ನಾನು 12.5 ಕಟ್ಟಿದ್ದೀನಿ.
12.5 ತಗೊಂಡಿದ್ರೆ ಮಾರಕ್ಕೆ ಬಂದಿದ್ದೀರಣ್ಣ.
ಮಾರಕ್ಕೆ ಬಂದಿರೋದು.
ನೋಡಿ ಸ್ನೇಹಿತರೆ, 12.5 ಆದ್ರೆ ಹೇಳ್ತಾ ಇದ್ದಾರೆ. ಅಣ್ಣ, ಯಾವರಿಂದ ಬಂದಿರೋದ್ರಣ್ಣ?
ಎಲ್ಲ ಬರೇ.
ಯಲಗಲ್ಬುರ್ರೆ. ನೋಡಿ ಸ್ನೇಹಿತರೆ, ಯಲಗಲ್ಬುರ್ರೆಯಿಂದ ಬಂದಿದ್ದಾರೆ. ಇಲ್ಲೇ ಪಕ್ಕದಲ್ಲಿ. 12,500 ಆದ್ರೆ ಹೇಳ್ತಾ ಇದ್ದಾರೆ ರೇಟು. ಅಣ್ಣ, ಎಷ್ಟಾದ್ರೆ ಕೊಡ್ತೀರಣ್ಣ ಫೈನಲ್? ಎಲ್ಲ ಹಾಕಿದ್ಯಾ?
ಇಲ್ಲ ಇಲ್ಲ, ಅಲ್ಲ ಹಾಕಿಲ್ಲ.
ಇನ್ನೂ ಎಲ್ಲ ಹಾಕಿಲ್ಲ. ಎಷ್ಟಾದ್ರೆ ಕೊಟ್ಬಿಡ್ತೀರಾ ಫೈನಲ್ ರೇಟ್?
ಫೈನಲ್ 10.5 ಕೇಳಿದರು, ಕೊಡಲಿಲ್ಲ.
ಹಾಂ, 10,500 ಕೇಳಿದ್ದಾರೆ ಸ್ನೇಹಿತರೆ, ಕೊಟ್ಟಿಲ್ಲ. ಎಷ್ಟು ಬರುತ್ತಣ್ಣ ತೂಕ ಇದು? ಕೆಜಿ ಒಂದೊಂದು ಮರಿ 18 ಕೆಜಿ.
18 ಕೆಜಿ ಇದೆ.
18 ಕೆಜಿ ತೂಕ ಆದರೆ ಬರುತ್ತೆ ಸ್ನೇಹಿತರೆ. 10,000 ಕೇಳಿ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅವ್ರ ಫೈನಲ್ ಇನ್ನೂ ಅದ್ರ ಮೇಲೆ 1,000 1,500 ಬಂದರೆ ಕೊಟ್ಬಿಡ್ತಾರೆ. ನೋಡ್ಬೋದು ನೀವು.
18,600 ರೂಪಾಯಿ ಕ್ಯಾಶು, 18,600 ರೂಪಾಯಿ ಆಯ್ತು.
ಹಾಗೆ ಸ್ನೇಹಿತರೆ, ತುಂಬ ಇನ್ನೂ ಬರ್ತವೆ, ಇನ್ನೂ ತುಂಬ ಕುರಿಗಳಾದರೆ ಇರ್ತವೆ ಇಲ್ಲಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾ ಇದ್ರೆ ನನಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳು ಹಾಕ್ತಾ ಇರ್ತೀನಿ. ಬನ್ನಿ, ಯಾರಾದರೂ ಕುರಿಗಳು ಬೇಕಂತಂದರೆ ವಿಸಿಟ್ ಮಾಡಿ, ಒಂದು ಸಲ ವಿಸಿಟ್ ಮಾಡಿ ನೋಡಿ ತಗೊಳ್ಳಿ ಸ್ನೇಹಿತರೆ. ಕಟಿಂಗ್ ಪರ್ಪಸ್ಗೆ ಆಗ್ಬೋದು, ಅಂಗಡಿಗೆ ಆಗ್ಬೋದು, ಮತ್ತು ಮೇಯ್ಸೋದಕ್ಕಾಗ್ಬೋದು, ಎಲ್ಲ ಥರದ್ದು ಕುರಿಗಳು ಸಿಗ್ತವೆ ಇಲ್ಲಿ. ಪಟ್ಲಿಗಳು, ಕುರಿಗಳು, ಮರಿಗಳೆಲ್ಲ ಸಿಗ್ತವೆ. ಬಂದು ವಿಸಿಟ್ ಮಾಡಿ ಒಂದ್ಸಲ ತಗೊಳ್ಳಿ ಸ್ನೇಹಿತರೆ.